ಇಲ್ಲೇ ಊರಿಗೆ ಹೋಗಿ ಬರತ್ತಿದ್ದೀವ್ರಿ, ಗಾಡಿ ಪಂಚರ್ ಆಗತ್ರಿ, ಏನ್ ಮಾಡ್ಬೇಕ್ರಿ ನೋಡ್ರಿ. ಇಲ್ಲೇ ನಮ್ಮ ಒಬ್ಬ ಪುಣ್ಯಾತ್ಮ ಸಿಕ್ಕನ್ರಿ ಅವ.
ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಗಾಡಿ ಒಂದ್ ಸ್ವಲ್ಪ ಕೈ ಕೊಟ್ಟೈತಿ. ಏನಂದ್ರ
ನಿಂಗೆ ಮುಂದೆ ತುಂಬಾ ತೊಂದರೆ ಐತೆ ಕಣ್ಲಾ.
ಆದ್ರೆ ಇಲ್ಲ, ಇದೊಂದು ಸಾಹಸಮಯ ಪ್ರವಾಸ ಅಂತಾನ
ಬಂದಂಗ ಆಗ್ತಾ ಇದೆ.
ಹೇಳ್ರಿ, ತಪ್ಪಾಗಲ್ಲ. ಯಾಕಂದ್ರ Belagavi ಹೈವೇ ಆತ ಏನ ತೀನ್ ಕಿಲೋಮೀಟ್ರ್ ನೀವು ಬರಾಕ್ ಹೋಗ್ಬೇಡ್ರಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಐತಿ. ಯೂಟ್ಯೂಬ್ ನೋಡ್ತೀರಿ? ಯೂಟ್ಯೂಬ್ ನೋಡ್ತೀರಿ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಶ್ರೀ ರಾಘವೇಂದ್ರ ಸ್ವಾಮಿಗಳ ಏಕಶಿಲಾ ಬೃಂದಾವನ ದರ್ಶನ ಎಲ್ಲ ಮಾಡಿಕೊಂಡು ನಮ್ಮ Belagavi ಕಡೆ ಪ್ರಯಾಣ ಮಾಡತ್ತೀವಿ. ಎಲ್ಲಂದ್ರೆ ಈಗ ನಾವು ಆಂಧ್ರ ಪ್ರದೇಶದಲ್ಲಿದ್ದೀವಿ. ಆಂಧ್ರ ಪ್ರದೇಶದಿಂದ ರಾಯಚೂರಿಂದ ನಮ್ಮ ಕರ್ನಾಟಕ ಜಿಲ್ಲೆಗೆ ಹೋಗಿ ನಾವು ಈಗ ಸರಿಯಾಗಿ Belagavi ಕಡೆ ಹೋಗ್ತೀವಿ. ಅದ ಈ ಪ್ರ ಇವ್ರು ಹಾರ್ನ್ ಹೊಡ್ಯಾತಾರ, ಇವ್ರು ಹೋಗ್ಲಿಕ್ಕೆಲ್ಲ. ಓಕೆ, ಇವ್ರು ಸಮಾಧಾನ ಆಗ್ಬೇಕಷ್ಟೆ. ಓಕೆ, ಅವರೆಲ್ಲ ಸಮಾಧಾನ ಆದರೆ ಈಗ ನಾನು ನಿಮ್ಗೆ ಹೇಳ್ತೀನಿ ಬರ್ರಿ.
ಬರೀ ಇಂಥದೇ.
ಮುನ್ನೂರ ಐವತ್ತಾರು ಕಿಲೋಮೀಟ್ರ್ ಐತಿ. ಮುನ್ನೂರ ಐವತ್ತಾರು ಕಿಲೋಮೀಟ್ರು ನಾವು ಈ ಬೈಕಿಂದ ಈಗ Belagavi ಕಡೆ ಪ್ರಯಾಣನ ಆರಂಭ ಮಾಡಬೇಕು. ಮತ್ತು ಈಗ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗುತ್ತೆ. ಮತ್ತು ಅದಕ್ಕಾಗಿ ಈ ವ್ಲಾಗ್ದಲ್ಲಿ ಏನೇನು ಆಗ್ತೈತಿ ಏನೇನಿಲ್ಲ ನಾನು ನಿಮ್ಗೆ ಒಂದೊಂದು ಒಂದೊಂದು ತೋರಿಸ್ಕೊಂತ ಹೋಗ್ತೀನಿ. ಅದಕ್ಕಾಗಿ ಈ ವ್ಲಾಗ್ನ ತಾವು ಸ್ವಲ್ಪ ಕೊನೆವರೆಗೂ ನೋಡಿ, ಮತ್ತು ಇಷ್ಟ ಆದರೆ ಆಮೇಲೆ ಲೈಕ್ ಮಾಡಿ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ. ಲಗಾಸು
ಗಾಡ್ಯಾಗ ಪೆಟ್ರೋಲ್ ಇಲ್ಲ, ಫಸ್ಟು ಪೆಟ್ರೋಲ್ ಹಾಕ್ಸೋನು. ಏನಾದ್ರಿ?
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಪೆಟ್ರೋಲ್ ಇಲ್ಲ, ಮತ್ತೆ ಎಲ್ಲಿ ಚಾಲೂ ಐತಿ ಪೆಟ್ರೋಲ್ ಪಂಪ್ ಈಗ? ಈಗ ಬರ್ರಿ, ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಅಂತ ಅಲ್ಲಿ ಪೆಟ್ರೋಲ್ ಹಾಕ್ಸೋ ಐತಲ್ಲ. ನಾವು ಯಾರು ಮಾರ್ರೆ, ಹೆಂಗೆ ಬರ್
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ನಮ್ಮ ಊರಾಗ ನೂರ ಎರಡು ಐತಿ ಪೆಟ್ರೋಲ್, ಇಲ್ಲಿ ಐತ್ಲ ನೂರ ಮೂರು ಐತಿ ನೋಡ್ರಿ ಇಲ್ಲಿ.
ಎಪ್ಪತ್ತು ರೂಪಾಯಿ ಹಾಕವ್ರೆ, ಎಲ್ಲಿ ನಾವು ಬಡವ್ರು ತಗೊಂಬರೋದು?
ಫುಲ್ ಮಾಡೋಣ, ನೋಡೋಣ ಎಷ್ಟು ಆಗ್ತೈತಿ ನೋಡೋಣ.
ಫುಲ್ಲಾ
ಎಸ್,
ಇದನ್ನಲ್ಲ ಚಾಲ್ ಬಾಸ್ ನನ್ನ ಮಗ.
ಅಣ್ಣ
ಪೆಟ್ರೋಲ್ ಚಲೋ ಐತ್ಲ?
ಪವರ್ ಪವರ್
ಪವರ್ ಪೆಟ್ರೋಲ್ ಇದು ನಾರ್ಮಲ್ ಐತಲ್ಲ.
ತಗೊಳ್ಳಿ.
ಅದು ಇಂಡಿಯನ್ ಆಯಿಲ್ದಾಗ ಐತ್ಲ, ಎವರೇಜ್ ಕೊಡಲ್ಲ ನನ್ನ ಗಾಡಿ.
ಮೈಲೇಜ್ ಬರಲ್ಲ ರೀ ಅದು.
ಅದಕ್ಕೆ ಐತ್ಲ ಶಂಬರ್ ರೂಪಾಯ್ದು ಅಷ್ಟು ಹಾಕ್ಸ್ಬಂದು, ಜಸ್ಟ್ ಹಾಕ್ಸ್ಕೊಂಬಂದಿನಿ ಈಗ. ಯಾಕಂದ್ರೆ ನಂಗೆ ಗೊತ್ತಾಗ್ಬಿಡ್ತೈತೆ ಗಾಡಿ ಎಲ್ಲಿ ಹೋಗ್ತೈತಿ, ಎಷ್ಟು ಎವರೇಜ್ ಕೊಡ್ತೈತಿ ಅಂತೇಳಿ.
ಬ್ಲಾಗರ್ ಏನ್ರಿ?
ಹಾಂ, ಯಾ ವ್ಲಾಗರ್ ನೋಡ್ರಿ.
ಬ್ಲಾಗರ
ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ, ನಾನು ಇವ್ರನ್ನ ಕಂಡುಹಿಡಿಯಲೇಬೇಕು.
Kc in Kannada, K C in Kannada.
ಹಾಂ
K C in Kannada ಅದ್ರಾಗ ಯೂಟ್ಯೂಬ್ ಹಾಕ್ತೀರಾ?
ಹಾಂ ಯಾ ಯೂಟ್ಯೂಬ್ದಾಗ ಯೂಟ್ಯೂಬ್ದಾಗ ಹಾಕ್ತೀನಿ.
ಯೂಟ್ಯೂಬ್ ಹಾಕ್ತೀರಾ? ಸ್ಟಾರ್ಟ್ ಅದ ನಾವು ಲಾಗ್ ಈಗ ಹಾಕ್ರಿ. K C in Kannada.
ಇಲ್ಲಿ ನೋಡ್ರಿ ಪೆಟ್ರೋಲ್ ಎಷ್ಟು ಹಿಡಿದೈತಿ, ಆರುನೂರು ಮಟ ಹಿಡಿದೈತಿ ನೋಡ್ರಿ ಪೆಟ್ರೋಲ್.
PhonePe cash ಅಣ್ಣ ಆರು ಮಾಡಮ್ಮ.
ಹಾಂ, ಆರುನೂರು ಮಾಡಿಬಿಡ್ರಿ. ಈಗ ಜಸ್ಟ್ ಇಂಡಿಯನ್ ಆಯಿಲ್ದಾಗ ಅಲ್ಲಿ ಎವರೇಜ್ ಕೊಡಲ್ಲ ಅಂತೇಳಿ ಶಂಬರ್ ರೂಪಾಯಿ ಹಾಕ್ಸಿದ್ನಿ. ಮತ್ತು ಅಲ್ಲಿ ಹಾಕಿಸಿ ಇಲ್ಲಿ ಆರುನೂರು ರೂಪಾಯಿ ಹಿಡ್ಸೈತೆ ನೋಡ್ರಿ. ಟೋಟಲ್ ಏಳ್ನೂರು ರೂಪಾಯಿ ಹಿಡ್ಸೈತೆ ನೋಡ್ರಿ ಗಾಡ್ಯಾಗ. ಎಲ್ಲಿ ಮಟ್ಟ ಆಗ್ತೈತೆ ನೋಡೋಣ ಇದು.
ಊರಣ್ಣ ಬಿಜಾಪುರ ಅನ್ಸ್ತದಲ್ಲ, Belagavi.
Belagavi ಬರಲಿ ಅಣ್ಣ, ಓಕೆ thanks.
ಹಾಂ ಹಾಂ ರೈಟ್, Thanks.
ಅಂದ್ರೆ ಎಷ್ಟು ಅಂಜನಾದ್ರಿ ಬೆಟ್ಟ, ಹಂಪಿ, ಮತ್ತು ಯಾವುದು ಐಹೊಳೆ, ಈ ರೀತಿ ಎಲ್ಲ ಕಡೆಯಿಂದ ನಾವು ನೋಡ್ಕೊಂಡು ಬಂದು ಊರೆಲ್ಲ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ನೀವು ಯೂಟ್ಯೂಬ್ದಾಗೂ ನೋಡೋದ್ರಿ ನನಗೆ ಗೊತ್ತೈತಿ. ಇನ್ನು ಯಾರ್ಯಾರು ನೋಡೋದಿಲ್ಲ ಯಾರು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಎದಕ್ಕಂದ್ರೆ ಅಲ್ಲಿ ಪ್ರತಿಯೊಂದು ವಿಷಯ ನಮಗೂ ತಿಳ್ಕೊಳಕ್ಕೆ ಸಿಗ್ತೈತಿ, ನೋಡಾಕ್ರ ಸಿಗ್ತೈತಿ. ತಿಳ್ಕೊಳಕ್ಕೆ ಸ್ವಲ್ಪ ಕಮ್ಮಿ ಸಿಕ್ಕರು ಐತಲ್ಲ ನಿಮಗೆ, ಅಲ್ಲಿ ನೋಡಾಕ್ರ ಸಿಗ್ತೈತಿ ವ್ಯೂ ಏನೈತಿ ಏನಿಲ್ಲ. ಈಗ ರೀಸೆಂಟಾಗಿ ಏನೈತಿ ಅಲ್ಲ ಅದು ನಿಮಗೆ ಈ ಯೂಟ್ಯೂಬ್ ಮುಖಾಂತರ ನಿಮ್ಗೆ ತೋರಿಸೋ ಕೆಲಸ ಮಾಡ್ತೀನಿ. ಎಲ್ಲಿ ಎಲ್ಲಿಂದ ಬರುವೆ ಜನರು ನೀವು?
ನೋಡಿ ಜನರೇ, ಬನ್ನಿ ಬನ್ನಿ ಜನರೇ.
One hour later.
ಈಗ ಐತಲ್ಲ ನಾವು ಲಿಂಗಸೂರು ಎಲ್ಲ ದಾಟ್ಕೊಂಡು ಮುಧೋಳ್ದಾಗ ಬಂದೀವಿ. ನೋಡ್ಬೋದು ಲಿಂಗಸೂರ್ದಾಗೂ ಮಳೆ ಐತ. ಮತ್ತು ಲಿಂಗಸೂರಿಂದ ಸ್ವಲ್ಪ ಕೆಲವೊಂದು ಹಳ್ಳಿಗಳು ದಾಟ್ಕೊಂಡ್ ಬಂದ್ನಿ, ಅಲ್ಲಿ ಮಳೆ ಇದ್ದಿಲ್ಲ. ಆದ್ರೆ ಇದ್ಲ ಇಲ್ಲಿ ಮುಧೋಳ್ದಾಗ ಬಂದಾಗ ನೋಡ್ಬೋದು ಎಲ್ಲ ಭೂಮಿ ಎಲ್ಲ ಹಸಿ ಆಗೈತೆ ಆಲ್ರೆಡಿ. ಈ ರೀತಿ ಇಲ್ಲಿ ಮಳೆ ಬಿದ್ದೈತಿ. ಇದು ನೋಡ್ಬೋದು ಇಲ್ಲಿಂದ ಮುಧೋಳ್ ಕೋಟೆ ಅನಿಸುತ್ತೆ ಇದು ಮುಧೋಳ್ ಕೋಟೆ ನೋಡ್ಬೋದು. ಕೋಟೆ ಅಕ್ಕಪಕ್ಕ ನೀರು ಕೂಡ ಬಂದೈತಿ. ಆದ್ರೆ ಇಲ್ಲ ಇದೊಂದು ಸಾಹಸಮಯ ಪ್ರವಾಸ ಅಂತನ ಹೇಳ್ರೆ ತಪ್ಪಾಗಲ್ಲ. ಯಾಕಂದ್ರ ಈ ಗಾಡಿ ತಗೊಂಡು ನೀವು ಇಂಥ ಸಾಹಸಕ್ಕೆಲ್ಲ ಕೈ ಹಾಕ್ತೀರಿ ಅಂದ್ರೆ ಹಾಕಕ್ ಹೋಗ್ಬೇಡ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ವಿಷಯಗಳನ್ನ ಫೇಸ್ ಮಾಡ್ಬೇಕಾಗತ್ತ. ಅದಕ್ಕಾಗಿ ಅಂದ್ರೆ ಏನು ಫೇಸ್ ಮಾಡ್ಬೇಕಂತ ಹೇಳ್ಬೇಕು. ಸಲ ಗಾಡಿ ಪ್ರಾಬ್ಲಮ್ ಬರ್ತಾವ, ಮತ್ತು ಒಂದೊಂದು ಸಲ ನಿಮಗೆ ಏನಾರ ಹೆಲ್ತ್ ಇಶ್ಯೂ ಆಗ್ಬಿಡ್ತಾವ, ಮತ್ತು ಬ್ಯಾಕ್ ಪೇನ್ ಆಗೋದಾಗ್ತಾವ. ಇಂಥವು ಗಾಡಿ ಮೇಲೆ ನೀವು ಹೊಡಿತೀರಿ ಅಂದ್ರೆ ಭಾಳ ಅಂದ್ರೆ ಭಾಳ ರಿಸ್ಕ್. ನೋಡ್ರಿ, ನಿಮ್ಗೆ ಅನುಕೂಲ ಆತಂದ್ರೆ ತೊಗೊಂಬರ್ರಿ ಗಾಡಿ, ಆದ್ರೆ ಹಂಗೆ ತೊಗೊಂಬರಕ್ಕೆ ಹೋಗ್ಬೇಡ್ರಿ. ಏನಿದ್ರು ಆರಾಮ್ಸೆ ಟ್ರೈನ್ ಬಸ್ ಇರ್ತಾವ ಮಂತ್ರಾಲಯಕ್ಕೆ, ಅವೆಲ್ಲ ಬರ್ರಿ. ಆದರೆ ನೀವು ಅಡ್ವೆಂಚರ್ ಇಷ್ಟಪಡೋರು ಇದ್ರೆ, ಅಡ್ವೆಂಚರ್ ರೈಡ್ ಮಾಡೋರು ಇದ್ರೆ ದಯಮಾಡಿ ಜೀವನದಾಗ ಐತ್ಲ ಒಂದು ಸಲ ಆದ್ರೂ ಬರ್ರಿ ಅಂತಲೇ ಹೇಳ್ತೀನಿ ನಾನು. ಇದು ನಂದು ಪರ್ಸ್ನಲ್ ಒಪಿನಿಯನ್. ಮತ್ತೇನಂದ್ರೆ ನನಗಂದ್ರೆ ಭಾಳ ಭಾಳ ಅಂದ್ರೆ ಖುಷಿ ಆದ. ಯಾಕಂದ್ರೆ ಮಂತ್ರಾಲಯಕ್ಕೆ ಬಂದ ರಾಘವೇಂದ್ರ ಸ್ವಾಮಿ ಅವ್ರಿಗೆ ಭೇಟಿಯಾಗಿ ಮತ್ತು ಅವ್ರ ಆಶೀರ್ವಾದ ಪಡ್ಕೊಂಡು ಅದ್ರ ಬಗ್ಗೆ ಒಂದು ವ್ಲಾಗ್ ಮಾಡಿ, ಓ ಸೊ ನೈಸ್. ಮತ್ತು ಆ ವ್ಲಾಗಿನ ಯಾರ್ಯಾರು ನೋಡಿಲ್ಲಲ್ಲ, ಈ ವಿಡಿಯೋ ಮುಗಿದ ಮೇಲೆ ಲಾಸ್ಟಲ್ಲಿ ಆ ವ್ಲಾಗ್ ಬರ್ತೈತಿ, ಆವಾಗ ಐತಲ್ಲ ನೀವು ಆ ವ್ಲಾಗ್ ನೋಡ್ರಿ. ಯಾಕಂದ್ರೆ ಅದು ವ್ಲಾಗ್ ಮಸ್ತಾಗಿ ಮಸ್ತ್ ಅಂದ್ರೆ ಮಸ್ತ್ ಅದ್ರಾಗ ಎಲ್ಲ ಮೂಡ್ ಬಂದೈತಿ. ಕೆಲವೊಂದು ನನಗೆ ಗೊತ್ತಿರೋ ಮಾಹಿತಿ ಮತ್ತು ನಾವು ಹೋಗಿರೋ ಜಾಗ ಎಲ್ಲ ಎಕ್ಸ್ಪ್ಲೇನ್ ಮಾಡೀನಿ. ರೈತರು ಮಾಡೋ ಕೆಲಸ ಸುಲಭ ಅಲ್ಲ ನೋಡ್ರಿ. ಅವ್ರು ಐತಲ್ಲ ಪ್ರಕೃತಿ ಜೋಡಣೆ ಆಡೋ ಒಂದು ಜೂಜಾಟ ಅಂತ ಹೇಳ್ರೆ ತಪ್ಪಾಗಲ್ಲ. ಯಾಕಂದ್ರೆ ಗೆದ್ರೆ ಕುಬೇರ, ಸೋತ್ರೆ ಸಾಲಗಾರ. ಅವ್ರ ಜೀವನನ ಆ ರೀತಿ ಐತಿ. ಆದ್ರೆ ಇದ್ಲ ಅವರೆಲ್ಲ ಗ್ರೇಟ್. ಒಬ್ಬ ರೈತ ಮತ್ತು ಒಬ್ಬ ಸೋಲ್ಜರ್ ಅವ್ರು ಯಾವತ್ತಿದ್ರೂ ಒಂದು ದೇಶಕ್ಕೆ ತುಂಬ ತುಂಬ ಬೆನ್ನೆಲುಬು ಮತ್ತು ಮಹಾನ್ ವ್ಯಕ್ತಿಗಳು ಅವ್ರು ಇಬ್ಬರು. ಭಾಳ ಅಂದ್ರೆ ಭಾಳ ಸುಸ್ತಾಗ್ಬಿಟ್ಟೈತಿ. ಸುಸ್ತಾದಾಗ ಒಂದು ಸ್ವಲ್ಪ ನೀರು ಕುಡಿಯೋಣ ಅಂತೇಳಿ ನೀರು ಸಲಾಗ ಮತ್ತು ಇದ್ರ ಸಲಾಗ ಬ್ರೇಕ್ ಮಾಡೀನಿ. ಬ್ರೇಕ್ ಫಸ್ಟ್ ನೀರು ಕುಡ್ದು ತಡ್ರಿಯಪ್ಪ, ನೀರು ಕುಡಿದ್ರ ಮಾತಾಡೋ ಬರ್ತೈತಿ, ಇಲ್ಲಾಂದ್ರೆ ಮಾತಾಡ ಬರಲ್ಲ. ಅಂದ್ರೆ ಗಾಡಿ ಹೊಡೆದು ಹೊಡೆದು ಸಾಕಾಗಿರ್ತೈತಿ ನಾವು. ಈಗ ಎಷ್ಟು ಎಷ್ಟಿತ್ತ ಮುನ್ನೂರ ಐವತ್ತಾರು ಕಿಲೋಮೀಟ್ರ್ ಇದ್ರೆ ಮುನ್ನೂರ ಐವತ್ತಾರು ಕಿಲೋಮೀಟ್ರ್ದಾಗ ಐತಲ್ಲ. ಈಗ ನಾನು ಎಲ್ಲಿಗೆ ಬಂದೀನಿ ಅಂತ ಹೇಳ್ರಿ, ಈಗ ಎರಡು ನೂರು ಕಿಲೋಮೀಟ್ರ್ ಸನಿಗೆ ಬಂದೀನಿ. ಈಗ ಮತ್ತೆ ಇನ್ನೂ ಎರಡು ನೂರು ಕಿಲೋಮೀಟ್ರ್ ಹೋಗ್ಬೇಕು ನಾವು Belagavi ಗೆ ಹೋಗ್ಬೇಕಂದ್ರೆ ಇನ್ನೂ ಎರಡು ಕಿಲೋಮೀಟ್ರ್ ಹೊಡೆದಾಗ ಗಾಡಿ ಅವಾಗ ಹೋಗಿ ನಾವು ನಮ್ಮ ಲೊಕೇಶನ್ ಕಡೆ ಹೋಗ್ತೀವಿ.
ಸುಮ್ಮ ಸುಮ್ಮನೆ ಓವರ್ಟೇಕ್ ಅದು ಇದು ಮಾಡ್ಕೊಂತ ಹೋದ್ರೆ ಏನು ಫಾಯ್ದಾ ಇಲ್ಲ ಅಂತೇಳಿ ಅರವತ್ತರ ಮೇಲೆ ಎಪ್ಪತ್ತರ ಮೇಲೆ ಹೊಡೆಯಲ್ಲ ಅನಾವಶ್ಯಕವಾಗಿ. ಹೊಡೆದು ಐತಲ್ಲ ಈ ಗಾಡಿ ಅಷ್ಟು ಹೋಗಲ್ಲ, ಸ್ಪೀಡ್ ಹೋಗಿಲ್ಲ ಅಂದ್ರೂ ಆದರೆ ಎವರೇಜ್ ಮಾತ್ರ ಚಲೋ ಕೊಡ್ತೈತಿ. ಎಲ್ಲಿ ಹೊಂಟ್ರಿ ಸ್ವಾಮಿ? ಹೊಡ್ಕೊಂಬರಕ್ಕೆ ಹೊಂಟ್ರಿ? ಹೊಲಕ್ಕೆ ಹೋಗಿ ಬಂದ್ರಿ? ಮತ್ತೆ ಹೆಂಗೆ ನಡ್ದೈತ್ರಿ ಕೆಲಸ ಎಲ್ಲ? ಕೆಲಸ ಎಲ್ಲ ಹೆಂಗೆ ನಡ್ದೈತ್ರಿ? ಹೊಲದ ಕೆಲಸ ಎಲ್ಲ ಹೆಂಗೆ ನಡ್ದೈತ್ರಿ ಅನ್ನಿ ಕಡೆ? ಎಡಿ ಹೊಡ್ಯಾತಾರ್ರಿ. ಊಟ ರೀ? ಯೂಟ್ಯೂಬ್ ನೋಡ್ತೀರಿ? ಯೂಟ್ಯೂಬ್ ನೋಡ್ತೀರಿ? ನೋಡಲ್ರಿ, ಯೂಟ್ಯೂಬ್ ಮಾಡತ್ತೀನಿ ರೀ ನಾ.
ದಯವಿಟ್ಟು ಇವ್ರು ಯಾರು ಅಂತ ಹೇಳ್ತೀರಾ?
ಜೀವನದಾಗ ಬೇಕಾದ ಗಾಡಿ ಹೊಡಿಬಾರ್ದು, ಆದ್ರೆ ಆ ಗಾಡಿ ಮಾತ್ರ ಹೊಡ್ಯಾಕಾಗಲ್ಲ. ಯಾಕಂದ್ರೆ ಆ ಗಾಡಿ ಐತಲ್ಲ ರೈತರದ ಒಂಥರ ಬೆನ್ನೆಲುಬು, ಅಂಬಾರಿ ಇದ್ದಂಗೆ ಅವರಿಗೆಲ್ಲ. ಸೊ ಗ್ರೇಟ್, ಅವ್ರಿಗೂ ಮಾತಾಡಿ ಭಾಳ ಖುಷಿ ಆತ. ಈಗ ಇದೇ ರೋಡ್ ಹಿಂಗೆ ನೋಡ್ಕೊತ ಹೋಗತ್ತಾಗ ನನಗೆ ಒಂದು ಹಾಡು ನೆನಪಾಗ್ತೈತಿ. ಏನಂದ್ರೆ, ಕಾಗದದ ದೋಣಿಯಲ್ಲಿ ನಾ ಕೂರುವಂತ ಒತ್ತಾಯಿತೆ.
ಸದಾ ಹನಿಯೊಂದು ಕಣ್ಣಲ್ಲ ಕೂದು ಮುತ್ತಾಯಿತ.
Belagavi हाँ
इधर से मुनगुंदा इधर बेलगाम बेलगाम इधर हाईवे होता बेलगाम से हाईवे तीन किलोमीटर।
हाईवे आता है ना? तीन किलोमीटर या बराबर चार किलोमीटर.
हाँ, तीन चार किलोमीटर। हाँ।
Okay, thank you. ಯಾರು ತಪ್ಪು ತಿಳ್ಕೊಂಡು ಹೋಗ್ಬೇಡ್ರಿ. ಐತಲ್ಲ, ನಿನ್ನೆ ಮಂತ್ರಾಲಯಕ್ಕೆ ಹೋಗಿ ಚಿಕನ್ ತಿನ್ನತ್ತಾನ ಅಂತೇಳಿ. ಏನಂದ್ರೆ ನಿನ್ನೆ ಐತಲ್ಲ ನಾ ಮಂತ್ರಾಲಯಕ್ಕೆ ಹೋಗಿದ್ನಿ. ನಿನ್ನೆ ಮಂತ್ರಾಲಯಕ್ಕೆ ಹೋಗಿ ಅಲ್ಲೇ ಸ್ಟೇ ಆಗಿ ಈಗ ಮತ್ತೆ ಐತಲ್ಲ ನಾ ಊರ ಕಡೆ ಹೊಂಟೀನಿ. ಇದೊಂದು ವಿಷಯ ನಿಮ್ಗೆ ಗೊತ್ತಿರಲಿ. ಬರ್ರಿ. ಏನು ನಿಂದ ಹೆಸರು? ಈಗ ನೋಡ್ಬೋದು ಇಲ್ಲಿ ಸ್ವಲ್ಪ ಮಳಿನೂ ಬರೋಕೆ ಸ್ಟಾರ್ಟ್ ಆಗೈತಿ. ಮಳೆ ಬರಲಿ, ಅದಕ್ಕೆ ಐತಲ್ಲ ನಾ ಬ್ರೇಕ್ ತೊಗೊಂಡಾಗ ಈಗ ಎಗ್ ರೈಸ ಮತ್ತು ಚಿಕನ್ ಪಕೋಡ ತೊಗೊಂಡಿದ್ದೈತಿ, ಅದು ತಿನ್ನೋಣ ಅಂತ ಇಲ್ಲಿ ನೋಡ್ಬೋದು. ಈಗ ಐತಲ್ಲ ಇದಿಷ್ಟು ತಿಂದು ಹೋಗ್ತೀನಿ. ಯಾವ ಊರು ಇದು? ರಕ್ಕಸ್ಗಿ, ಬಾಗಲಕೋಟೆ ಜಿಲ್ಲೆ ಏನು ರೀ? ಈಗ ಐತಲ್ಲ ಇಷ್ಟು ಊಟ ಮಾಡಿ ಮತ್ತೆ ಹೋಗ್ತೀನಿ. ಕೊಡ್ರಿ ಸರ್, ಬೇಕು ಕೊಡ್ರಿ, ಭಾಳ ಅಂದ್ರೆ ಹಸು ಆಗೈತಿ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾಷ್ಟ ಮಾಡಿದ್ನ, ಚಿಕನ್ ಅಷ್ಟು ಹಾಕ್ರಿ. ಇಷ್ಟು ಊಟ ಮಾಡಿ ಮತ್ತೆ ಇನ್ನೂ ನೂರ ಎಂಬತ್ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು ರೀ. ಇದೈತಲ್ಲ ಎಗ್ ರೈಸ ಮತ್ತು ಎಗ್ ಪಕೋಡ ಮತ್ತು ಉಳ್ಳಾಗಡ್ಡಿ. ಈಗ ಐತಲ್ಲ ನಮ್ಮ ಗಾಡಿಗೆ ಪೆಟ್ರೋಲ್ ಹಾಕಿದ್ದು, ಆದ್ರೆ ಐತಲ್ಲ ಈಗ ನಮ್ಗೆ ಇದು ಊಟ ತಿಂದ್ಮೇಲೆ ನಮ್ಮ ಗಾಡಿ ಓಡ್ತೈತಿ. ಈಗ ಇಷ್ಟ ಮಟ್ಟ ಐತಲ್ಲ ಊಟ ಮಾಡೋದು. ಯಾವ ರೀತಿ ಊಟ ಐತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಒಂದು ಹಳ್ಳಿ ಒಳಗೆ ನಿಂತ ಊಟ ಮಾಡೋ ಸ್ಟೈಲ ಬೇರೆ ಮತ್ತು ಅದು ರುಚಿನ ಬೇರೆ. ನಿಮ್ದು ಹೆಸರೆಲ್ಲ? ಹಾಂ, ಬಂದೇನವ್ರು ನೋಡ್ರಿ. ಇವರು ಐತಲ್ಲ ಮೀಟ್ ಮಾಡಕ್ಕೆ ಬಂದಾರೆ. ಎಲ್ಲರೂ ಹಾಯ್ ಮಾಡ್ರಿ ಒಂದ್ಸಲ.
ಬಾಗಲಕೋಟೆ ಹೋಗ್ಬೇಕಾದ್ರೆ ನೀವು ಈ ರಸ್ತೆಯಲ್ಲಿ ಇಲ್ಲಿ ಎಗ್ ರೈಸ್ ಭಾರಿ ಚೆನ್ನಾಗಿರುತ್ತೆ.
ಹಾಂ
ಇಲ್ಲಿ ಎಲ್ಲರೂ ಒಮ್ಮೆ ವಿಸಿಟ್ ಮಾಡಿ ಹೋಗಿ ಇಲ್ಲಿ. ನೀವು ಇಲ್ಲಿ ತುಂಬ ಚೆನ್ನಾಗಿ ಎಗ್ ರೈಸ್ ಮತ್ತು ಚಿಕನ್ ಕಬಾಬ್ ಸಿಗುತ್ತದೆ ಇಲ್ಲಿ.
ಎಸ್ ನೋಡ್ರಿ, ಖಂಡಿತ ಭೇಟಿಯಾಗು ಭಾಳ ಖುಷಿ ಆತ. ಯಾಕಂದ್ರೆ ಇವರೆಲ್ಲ ಬಂದು ನೋಡಕ್ಕೆ ಬಂದ್ರೆ ಮತ್ತು ಐತಲ್ಲ ಇಷ್ಟು ಹಳ್ಳಿ ನಾನು ಎಲ್ಲೂ ಇಲ್ಲ, ನಾವು ಸಿಟಿಯಾಗ ಊಟ ಮಾಡ್ತೀವಿ ಅಲ್ಲಿ ಇಲ್ಲಿ. ಆದ್ರೆ ಐತಲ್ಲ ಇದು ಇಲ್ಲಿ ನಿಲ್ಲಿಸಿ ಇವ್ರ ಜೊತೆ ಊಟ ಮಾಡೋದು ಮತ್ತೆಲ್ಲ ಅವರೆಲ್ಲ ಹಂಗೆ ರೆಸ್ಪಾನ್ಸ್ ಮಾಡೋದು, ಅವರೆಲ್ಲ ಚಲೋ ರೀತಿ ಮಾತಾಡೋದು, ಅದು ಒಂಥರ ಬೇರೆನೇ ಖುಷಿ. Okay, thank you so much everyone.
ನೀವು ಬಂದಾಗ ಐತ್ಲ ಇಲ್ಲಿ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಎಷ್ಟಾತ್ರಿ ಅಣ್ಣ? ಏ ನಾ ರೊಕ್ಕ ಕೊಡೋದು ಹೋಗಲ್ರಿ. ಅಷ್ಟು ಎಷ್ಟು ಹೇಳ್ರಿ? ಮೂವತ್ತು ರೂಪಾಯಿ ರೀ ಮಾಡಿದ್ ನೋಡ್ರಿ. ಇಲ್ಲ ಹಂಡ್ರೆಡ್ ರುಪೀಸ್ ಮಾಡಿದ್ ನೋಡ್ರಿ. ನೂರು ರೂಪಾಯಿ ಮಾಡಿದ್ ನೋಡ್ರಿ.
ನೂರು ರೂಪಾಯಿ ಮಾಡಿದ್ರು.
ನೂರು ರೂಪಾಯಿ ಮಾಡಿದ್ ನೋಡ್ರಿ. ಏ ಎಲ್ಲಿ ತಗೋರಿ, ಏ ಇರ್ಲಿ ತಗೋರಿ, ಬರ್ತೀನಿ ರೀ, ಮತ್ತೆ ಸಿಗೋಣ. ಹಾಂ, ಮತ್ತೆ ಬಂದಾಗ ಮತ್ತೆ ಭೇಟಿ ಆಗ್ತೀನಿ ನಿಮಗೆ. ಬಾಯ್, thanks ರೀ. ಈಗ ಐತಲ್ಲ ಮತ್ತೊಂದು ಸಮಸ್ಯೆ ನಮಗೆ ಬಂದೈತಿ. ಏನಂದ್ರೆ ಇಲ್ಲಿ ಊಟ ಮಾಡಕಂತ ಗಾಡಿ ನಿಲ್ಲಿಸಿದ್ದು. ಗಾಡಿ ನಿಲ್ಲಿಸಿದಾಗ ಗಾಡಿ ಒಂದು ಸ್ವಲ್ಪ ಕೈ ಕೊಟ್ಟೈತಿ. ಏನಂದ್ರೆ ಪಂಚರ್ ಆಗೈತೆ ಗಾಡಿ. ಪಂಚರ್ ಅಷ್ಟು ಐತಲ್ಲ ತೆಗಿಸ್ಬೇಕು, ಪಂಚರ್ ಅಷ್ಟು ತೆಗಿಸ್ ಹೋಗ್ಬೇಕು. ಆಲ್ರೆಡಿ ಟೈಮ್ ಹೋಗೈತಿ. ಟೈಮ್ ಎಷ್ಟಾಗೈತೆ ಅಂದ್ರೆ ಐದೂವರೆ ಆಗೈತಿ. ಐದೂವರೆ ಆಗಲಿ ಟೈಮ್ ಐತಲ್ಲ, ಪಂಚರ್ ಅಂಗಡಿ ಸಿಕ್ತಂದ್ರೆ ಚಲೋ ಆಗ್ತೈತಿ. ಆದಷ್ಟು ಪಂಚರ್ ತೆಗಿಸಿ ಹೋಗೋಣಂತ. ಇದೊಂದು ಸಮಸ್ಯೆ ನಮಗೈತಲ್ಲ ಈ ರೈಡ್ದಾಗ ನೋಡಕ್ಕೆ ಸಿಗತೈತಿ. ಇರಲಿ, ಏನಾಗಲ್ಲ. ಸಮಸ್ಯೆ ಇದ್ ಇಲ್ಲದೆ ಯಾವುದು ಜೀವನ ಮಾಡೋಕ್ಕಾಗಲ್ಲ. ಸಮಸ್ಯೆ ಇದ್ದಾಗಲೇ ಒಂದು ವಿಷಯ ಅಂತೇಳಿ ಬರ್ರಿ ಹೋಗೋಣ. ಪಂಚರ್ ಅಂಗಡಿ ಎಲ್ಲಿ ಐತಿ ಹುಡ್ಕೊಂಡು. ಪಂಚರ್ ಅಂಗಡಿ ಯಾರಿಗೆ ಗೊತ್ತೈತಿ ಈಗ? ಎಲ್ಲಿ ನಿಮ್ಗೆ ಗೊತ್ತೈತಿ? ಇಲ್ಲೇ ಐತಿ. ಇನ್ನೂ ಎಷ್ಟು ಇಲ್ಲಿಂದ? ಎರಡು ಕಿಲೋಮೀಟ್ರ. ಎರಡು ಕಿಲೋಮೀಟ್ರ್ ಇದಂತ. ಎರಡು ಕಿಲೋಮೀಟ್ರ್ ತೆಗ್ದಿರ್ತಾರೋ ಇಲ್ಲೋ?
Thank you.
ತೆಗ್ದಿರ್ತಾರ. ಬೇಗ ಹೋಗಿ ಪಂಚರ್ ತೆಗ್ಸೋಣ.
ಇಲ್ಲೇ ಊರಿಗೆ ಹೋಗಿ ಬರತ್ತಿದ್ದೀವ್ರಿ, ಗಾಡಿ ಪಂಚರ್ ಆಗತ್ರಿ, ಏನ್ ಮಾಡ್ಬೇಕ್ರಿ ನೋಡ್ರಿ. ಇಲ್ಲಿ ನಮ್ಮ ಒಬ್ಬ ಪುಣ್ಯಾತ್ಮ ಸಿಕ್ಕನ್ರಿ, ಅವ ಹಾಕನ್ರಿ, ಏನ್ ಮಾಡ್ಬೇಕು ನೋಡ್ರಿ. ಇಂಥ ಎರಡು ಜ ಎರಡು ಟೈಮ್ನಾಗ ಅವ ಇದಾದ್ರೆ ಏನ್ ಮಾಡ್ಬೇಕು ನೋಡ್ರಿ.
ನಾನು ನಿಮ್ಗೆ ಅವಾಗಿಂದಾನೇ ಹೇಳತ್ತೀನಿ, ಗಾಡಿ ಎಲ್ಲ ಸರಿಯಾಗಿ ಮೇಂಟೈನ್ ಮಾಡಬೇಕು, ಸರಿಯಾಗಿ ಇಡಬೇಕು ಅಂತೇಳಿ. ಅದೇನು ಟೈಮ್ ಹೇಳಕ್ಕೆ ಬರಲ್ಲ ಯಾವಾಗ ಏನಾಗ್ತೈತೆ ಅಂತೇಳಿ. ಆದ್ರೂ ಐತ್ಲ ಇಲ್ಲೆಲ್ಲ ನಮ್ಮ ಹುಡ್ರಿಗೆ ಸಿಕ್ಕಾರ, ಅವರೆಲ್ಲ ಬಾಕೆಟ್ ಹೆಲ್ಪ್ ಮಾಡತ್ತಾರ. ಅಂದ್ರೆ ಈ ಗಾಡಿ ಐತ್ಲ ಇಷ್ಟು ರೋಗ ಐತಲ್ಲ, ಈಗ ಪಂಚರ್ ಹವಾ ಹಾಕಿದ್ಮೇಲೆ ಹೋದ್ರೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತೈತಿ. ಇಲ್ಲಿಂದ ಎರಡು ಕಿಲೋಮೀಟ್ರ್ ಐತಂತ ಪಂಚರ್ ಅಂಗಡಿ. ನಿಮ್ದು ಹೆಸರೇನಾ? Thank you bro, thank you so much. Chiru ಆ ಆ ಎಲ್ಲ ಜೈ ಶ್ರೀರಾಮ್. ಸರಿಯಾಗಿ ಕುಂತು ನನ್ನ ಪುಣ್ಯಕ್ಕೆ ಅವನವನು ಅದು ಐತ್ಲ. ಕೆಲವೊಂದು ಸಲ ಐತ್ಲ ಪಂಚರ್ ಆದಾಗ ಹವಾನ ಕುಂಟ್ರಲ್ ಗಾಡ್ಯಾಗ, ಆದ್ರೆ ಇದು ಕುಂತೆ ಚಲೋ ಐತಿ. ಆಯ್ತು, ನಾ ಬರಲಿ ರೀ. Okay, bye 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 bye. ನೋಡ್ಬೋದು ಈಗ ಐತಲ್ಲ ನಾವು ಹೆವಿ ಪ್ರಾಬ್ಲಮ್ ಫೇಸ್ ಮಾಡತ್ತೀವಿ. ಏನಂದ್ರೆ ಇದು ಈ ಜೀಪ್ ಒಂದು ಹೋಗ್ಬಿಟ್ಟೈತಿ, ಮತ್ತು ಅದ್ರಾಗ ಈ ಗಾಡಿ ಒಂದು ಪಂಚರ್ ಆಗೈತಿ. ಇವತ್ತು ಯಾಕೋ ಗಾಂಡು ನಶೀಬ್ ಅನ್ಸತೈತಿ ನಂಗೆ. ಫಸ್ಟ್ ಟೈಮ್ ಆಗತೈತಿ ಈ ರೀತಿ. ತೆಗಿತಾರ ತೆಗಿಲಿ ಆದಷ್ಟು ಬೇಗ. ಮತ್ತೆ ತೆಗೆದ ಮೇಲೆ ಐತ್ಲ ಇನ್ನ ಎಷ್ಟಪ್ಪ ಅವನು ನೂರ ಎಂಬತ್ನಾಲ್ಕು ಕಿಲೋಮೀಟ್ರ್ ಐತ್ರಿ. ಇನ್ನ ನೂರ ನೂರ ಎಂಬತ್ನಾಲ್ಕು ಕಿಲೋಮೀಟ್ರ್. ಎಲ್ಲಿ ಎಲ್ಲಿಂದ ನೀರು ಬರ್ತೈತಿ ನನಗೆ ಗೊತ್ತಲ್ಲ. ಹೋಗೋಣ, ಎಷ್ಟು ಕಿಲೋಮೀಟ್ರ್ ಇರಲಿ ಹೋಗೋಣ ಮತ್ತೆ ಮಾಡೋಣ ಅಂತ. ಇವತ್ತು ರೈಡ್ ಮಾತ್ರ ಕಂಪ್ಲೀಟ್ ಆಗ್ಬೇಕು. ರಾತ್ರಿ ಒಂದಾಗಲಿ ಎರಡಾಗಲಿ, ಎಂಥ ಪ್ರಾಬ್ಲಮ್ ಸಮಸ್ಯೆ ಆಗಲಿ, ಏನು ಸಮಸ್ಯೆ ಬಂದಿಲ್ಲ ಅಂದ್ರೆ ಚಲೋ. ಮತ್ತೆ ನಾ ಊರ ಕಡೆ ಹೊಂಟೀನಿ. ಪಂಚರ ಎಲ್ಲಾಗೈತಪ್ಪ ಅಂದ್ರೆ ಅಮ್ಮಿಗಾಡ್ ಅಂತೇಳಿ ಒಂದು ಊರು ಐತಲ್ಲ, ಆ ಊರ ಕಡೆ ಸರಿಯಾಗಿ ಪಂಚರ್ ಆಗೈತಿ. ಇನ್ನು ಯಾರು ಕಸ್ಟಮರ್ ಇದ್ದಿಲ್ಲ, ಅವರು ಐತಲ್ಲ ಬೇಗ ಪಂಚರ್ ತೆಗೆದು ಕೊಟ್ರು. ಮತ್ತೆ ಐತಲ್ಲ ನಾವು ನಮ್ಮ ಪ್ರಯಾಣನ ಮತ್ತೆ ನಮ್ಮ ಊರ ಕಡೆ ಆರಂಭ ಮಾಡೀವಿ. ಟೈಮ್ ನೋಡ್ಬೋದು, ಟೈಮ್ ಐತಲ್ಲ ಆರು ಎರಡು ಆಗೈತಿ. ನಾವು ಗಾಡಿ ಐತಲ್ಲ ಕ್ಷೇಮವಾಗಿ ತಲುಪಿದ್ರೆ ಸಾಕು ನಮಗೆ. ನಮ್ಮ ಜೊತೆ ಐತಲ್ಲ ನಮ್ಮ ರಾಯರ ಆಶೀರ್ವಾದ ಐತೆ ಅಂತೇಳಿ ನಾ ಅನ್ಕೊಂಡಿನಿ. ನಮ್ಮ ರಾಯರು ನಮ್ಗೆ ಕಾಪಾಡ್ತಾರ.
ಮತ್ತೆ ಇದೆಲ್ಲ ನಾವು ಇದ್ರೊಳಗ ಹೋಗೋನು. Belagavi To Mantralaya Ride ಈಗ ಆರಂಭ. ಸ್ನೇಹಿತರೆ, ತಮ್ಮೆಲ್ಲರಿಗೂ Belagavi ನಗರಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತೈತಲ್ಲ ನಾವು ಮಂತ್ರಾಲಯ ಮತ್ತು ಆಂಜನಾದ್ರಿ ಬೆಟ್ಟ, ಹಂಪಿ ಇವೆಲ್ಲ ಪ್ಲೇಸ್ ಎಲ್ಲ ನೋಡ್ಕೊಂಡೈತಲ್ಲ ನಮ್ಮ ನಗರಿ ಕುಂದಾ ನಗರಿ Belagavi ಗೆ ಬಂದಿವಿ. ಅದು ಕೂಡ ಎಷ್ಟು ಗಂಟೆಗೆ ಬಂದಿವಿ ಅಂತೇಳಿ ನಿಮಗೆ ತೋರಿಸ್ತೀವಿ ನೋಡ್ರಿ. ಎಷ್ಟು ಗಂಟೆಗೆ ಬಂದೀವಿ ಅಂದ್ರೆ ಹತ್ತು ಹನ್ನೊಂದಕ್ಕೆ ಬಂದೀವಿ. ಈಗ ಇಷ್ಟೆಲ್ಲ ರೈಡ್ ಮಾಡ್ಕೊಂಡೆಲ್ಲ ಬಂತ ಸ್ವಲ್ಪ ಕೆಲವೊಂದು ಪ್ರಾಬ್ಲಮ್ ಇಶ್ಯೂಸ್ ಅದು ಅವೆಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ನಾವು ಬಂದೀವಿ ನೋಡ್ರಿ. ಮತ್ತೈತ್ಲ ರೈಡ್ ಮಾತ್ರ ಸೂಪರ್ ಆಗಿತ್ತು. ಮತ್ತು ಭಾಳಷ್ಟು ಹುಡುಗರಾಗ್ಲಿ ಎಲ್ಲರೂ ಆಗಲಿ ಭಾಳಷ್ಟು ಮಂದಿ ಸಿಕ್ಕಿರ ಅವ್ರ ಜೊತೆ ಮಾತಾಡ್ಕೊಂತ ಬರೋದ್ರಾಗ ಅದ್ರಾಗ ಐತ್ಲ ನಿಮ್ಮ ಜೊತೆ ಮಾತಾಡ್ಕೊಂತ ಬರೋತ್ತಾಗ ಅದಂದ್ರ ಭಾಳ ಅಂದ್ರೆ ಭಾಳ ಮಜಾ ಬರ್ತೈತಿ. ಮತ್ತು ನಾನು ಕೂಡ ಬನ್ನಿ. ಇದೊಂಥರ ಈ ಬೈಕ್ ಐತಲ್ಲ ನನ್ನ ಗರ್ಲ್ ಫ್ರೆಂಡ್ ಇದ್ದಂಗೆ ನೋಡ್ರಿ ಇದು. ಯಾಕಂದ್ರ
ನಾನವನಲ್ಲ, ನಾನವನಲ್ಲ.
ನಾ ಹೇಳಿದ ಮಾತೆಲ್ಲ ಕೇಳ್ತೈತಿ. Belagavi ಯಿಂದ ಅಲ್ಲಿ ಮಟ್ಟ ಕರ್ಕೊಂಡು ಹೋಗೈತಿ. ಅದಕ್ಕೆ ಒಂಥರ ಇದು ನನ್ನ ಗರ್ಲ್ ಫ್ರೆಂಡ್ ಇದ್ದಂಗೆ. ಹ್ಞೂ ಮೀಟ್ ಆಗ್ರಿ ರಾಬರ್ಟ್ ಅಂತೇಳಿ ಇದ್ರದ್ದು ಹೆಸರು. ಇಲ್ಲಿಂದ ಅಲ್ಲಿ ಮಟ್ಟ ಕರ್ಕೊಂಡು ಹೋಗೈತಿ. ಇದಕ್ಕೂ ತುಂಬ thank you thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.